ಗಮನಿಸಿ, ನಾನು ಅರಣ್ಯದ ರಾಜನಾಗಿ ಇವತ್ತು ರಾಷ್ಟ್ರೀಯ ನಿದ್ದೆಯ ದಿನವನ್ನಾಗಿ ಘೋಷಿಸುತ್ತಿದ್ದೇನೆ.
ಮತ್ತೇನಾ, ಈ ವಾರದ ಮೂರನೇ ನಿದ್ದೆ ದಿನ ಇದು.
ನಿಜ ಹೇಳ್ತೀನಿ, ಆಮೆಗಳಿಗಂತೂ ಪ್ರತಿದಿನವೂ ನಿದ್ದೆ ದಿನವೇ.
ನಿದ್ದೆ ದಿನ, ನಿದ್ದೆ ದಿನ, ನಿದ್ದೆ ದಿನ.
ನೋಡಿ, ಗಿಣಿ ಕೂಡ ಒಪ್ಪುತ್ತಾರೆ, ಇದು ಅಧಿಕೃತವಾಗಿದೆ.
ನಾನು ಜಿಗಿಯೋ ಆಟ ಆಡಲು ಅಂಗಳ ಸಿದ್ಧ ಮಾಡಿದ್ದೇನೆ. ಆಟ ಆಡುವುದು ಬಿಟ್ಟು ನಿದ್ದೆ ಮಾಡ್ತೀರಾ? ಜಿಗಿಯೋ ಆಟ.
ನಾನು ಒಮ್ಮೆ ಜಿಗಿಯೋ ಆಟ ಆಡಿದೆ. ಮೂರು ನಿಮಿಷ ಜಿಗಿದು ನೇರವಾಗಿ ಕೆಸರು ಹೊಂಡಕ್ಕೆ ಬಿದ್ದೆ.
ನೋಡಿ, ಜಿಗಿಯುವುದು ತುಂಬಾ ಅಪಾಯಕಾರಿ, ನಿದ್ದೆ ಮಾಡುವುದೇ ಒಳ್ಳೆಯದು.
ಬಾ ಸಿಂಗಣ್ಣ, ಸ್ವಲ್ಪ ಮಜಾ ಮಾಡೋಣ. ಸ್ವಲ್ಪ ಮಜಾ ಮಾಡೋಣ.
ಸರಿ, ಒಂದು ಸಾರಿ ಜಿಗಿಯುತ್ತೇನೆ, ಆದರೆ ನಾನು ಕೆಸರಿನಲ್ಲಿ ಬಿದ್ದರೆ ಶಿಕ್ಷೆ ಖಂಡಿತ.
ಚಿಂತೆ ಬೇಡ ಸಿಂಗಣ್ಣ, ಈ ಸಲ ಕೆಸರು ಹೊಂಡ ಹತ್ತಿರ ಇಲ್ಲ.
ಕೆಸರು ಹೊಂಡ ಇಲ್ಲ, ಸಿಂಹಣ್ಣನು ಒಪ್ಪಿದ್ರು.